Hello beautiful people, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಈ ಪರ್ಟಿಕ್ಯುಲರ್ ವಿಡಿಯೋದಲ್ಲಿ ನಾನು ಶಿವರಾತ್ರಿ ಹಬ್ಬ ಹೇಗೆ ಸೆಲೆಬ್ರೇಟ್ ಮಾಡಿದೆ ಅಂತ ಅಪ್ಲೋಡ್ ಮಾಡ್ತೀನಿ. ಸೊ ಇವತ್ತು ಮಹಿಳಾ ದಿನಾಚರಣೆ. ಎಲ್ಲರಿಗೂ ಅಷ್ಟೇ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಒಂದು ಹೆಣ್ಣು ಎಲ್ಲ ರೆಸ್ಪಾನ್ಸಿಬಿಲಿಟಿನೂ ಅಷ್ಟೇ ನಿಭಾಯಿಸ್ತಾಳೆ. ಸೊ ಅಂತ ಎಲ್ಲ ವಿಮೆನ್ಸ್ಗೂ ಅಷ್ಟೇ ಹ್ಯಾಪಿ ವಿಮೆನ್ಸ್ ಡೇ ಆ್ಯಂಡ್ ಮಹಾಶಿವರಾತ್ರಿಯ ಶುಭಾಶಯಗಳು. ನಾನು ಲಾಸ್ಟ್ ಅಪ್ಲೋಡ್ ಮಾಡಿದ ವಿಡಿಯೋ ತುಂಬ ಚೆನ್ನಾಗಿ ಓಡಿದೆ. It's around three point nine K views ಆಗಿದೆ. ಸೊ ನಿಮ್ಮ ಎಲ್ಲರ ಸಪೋರ್ಟು ಅಷ್ಟೇ ಇದೇ ರೀತಿ ಇರಲಿ ಅಂತ. And thank you so much, and let's get into the video.
ನಾವು ಇವತ್ತು ವೆಜಿಟೇಬಲ್ಸ್ ತೊಗೊಂಬರ್ಬೇಕು ಅಂಥೇಳಿ ಸ್ವಲ್ಪ ಬೇಗ ಎದ್ದಿದ್ವಿ. ಬೇಗ in the sense it was around six fifteen six ಫಿಫ್ಟೀನ್ಗೆ ಎದ್ದಿದ್ವಿ. Usually late ಎದ್ದೇಳ್ತಿದ್ದಿತ್ತು. So ಇವತ್ತು ಅರ್ಲಿ ಮಾರ್ನಿಂಗ್ ಹೋಗೋಣ, ವೆಜಿಟೇಬಲ್ಸ್ ಎಲ್ಲ ತೊಗೊಂಡು ಬರೋಣ. ಆ್ಯಂಡ್ ಆರ್ ಎಮ್ ಸಿ ಅಂತ ನಿಯರ್ ಬೈ ಇರೋದು ನಮಗೆ. ನಿಮಗೆಲ್ಲ ಮೈಟ್ ಬಿ ಗೊತ್ತಿದೆ ಅನಿಸುತ್ತೆ, ಆರ್ ಎಮ್ ಸಿ ಯಾರ್ಡು ಮೊದಲು ಯಶವಂತಪುರದಲ್ಲಿತ್ತು. ಸೊ ಟ್ರಾಫಿಕ್ ಎಲ್ಲ ಜಾಸ್ತಿ ಆಗ್ತಿತ್ತು ಅನ್ನೋ ರೀಸನ್ಗೋಸ್ಕರ ಇಲ್ಲಿ ನೆಲಮಂಗ್ಲ ರೋಡಲ್ಲಿ ಶಿಫ್ಟ್ ಮಾಡಿದ್ದಾರೆ. ಏನು ತುಂಬ ಏನು ಶಿಫ್ಟ್ ಆಗಿಲ್ಲ, ಇನ್ನೂ ಎಲ್ಲ ಅಲ್ಲೇ ಇದೆ. ಬಟ್ ರೀಸೆಂಟಾಗಿ ಶಿಫ್ಟ್ ಆಗ್ತಿದೆ ಎಲ್ಲನೂ ಅಷ್ಟೇ. ಫ್ರೆಶ್ ಆಗಿ ಎಲ್ಲ ಥರದ ವೆಜಿಟೇಬಲ್ಸು ಅಷ್ಟೇ ಅಲ್ಲಿ ತೊಗೊಬೋದು ನಾವು. ನಾನು ಒನ್ ಟೈಮ್ ಸಹ ವಿಸಿಟ್ ಮಾಡಿರಲಿಲ್ಲ. ಸೊ ಅದೇ ರೀಸನಿಂದ ನಮ್ಮ ಹಸ್ಬೆಂಡು ಹೋಗೋಣ ಅಂತ ಡಿಸೈಡ್ ಮಾಡಿ ಕರ್ಕೊಂಡು ಹೋಗಿದ್ರು. ನಾವಲ್ಲಿ ರೀಚ್ ಆಗೋದ್ರೊಳಗಡೆ ಅರೌಂಡ್ ಸಿಕ್ಸ್ ಫಾರ್ಟಿ ಫೈವ್ ಆಗಿತ್ತು. ಬಟ್ ರೀಚ್ ಆಗಿ ಎಲ್ಲ ವೆಜಿಟೇಬಲ್ಸ್ ಎಲ್ಲ ತೊಗೊಳೋದ್ರೊಳಗಡೆ ತುಂಬ ಲೇಟಾಗಿ ಹೋಗ್ಬಿಟ್ಟಿತ್ತು. ಏಯ್ಟ್ ಓ ಕ್ಲಾಕ್ ಆಗಿತ್ತು. ಸೊ ಬ್ರೇಕ್ಫಾಸ್ಟ್ ಏನೂ ಮಾಡಿಲ್ಲ ಅಂತ ಹೇಳಿ ಅಲ್ಲೇ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಮನೆಗೆ ಬಂದ್ವಿ. ಹಬ್ಬ ಅಂತ ಹೇಳಿದರೆ ಎಲ್ಲರ ಮನೆಯಲ್ಲೂ ಅಷ್ಟೇ ತುಂಬ ಕೆಲಸಗಳಿರುತ್ತೆ. ನಮ್ಮ ಮನೆಯಲ್ಲೂ ಅಷ್ಟೇ ತುಂಬ ಕೆಲಸ ಇತ್ತು. ಬಟ್ ನಾವೇನು ಮಾಡಿದ್ವಿ ಅಂತ ಹೇಳಿದರೆ, ನಿನ್ನೆನೇ ಎಲ್ಲ ಕೆಲಸನೂ ಫಿನಿಷ್ ಮಾಡ್ಕೊಂಬಿಟ್ಟಿದ್ವಿ. ಅಂದರೆ ನಮ್ಮ ಹಸ್ಬೆಂಡು ಸ್ವಲ್ಪ ಬೇಗ ಬಂದರು ಆಫೀಸಿಂದ. ಸೊ ಎಲ್ಲ ಕೆಲಸನೂ ಅಷ್ಟೇ ಮೊದಲೇ ಮಾಡ್ಕೊಂಡ್ಬಿಟ್ವಿ. ಅವ್ರು ಸಪೋರ್ಟ್ ಮಾಡಿದರು. ಅವ್ರು ಹೆಲ್ಪ್ ಮಾಡಿದ ರೀಸನಿಂದನೇ ಅಷ್ಟು ಬೇಗ ಫಿನಿಷ್ ಆಯಿತು. ಸೊ ಇನ್ನು ಮನೆಗೆ ಅತ್ತೆ ಮತ್ತು ಮಾವಗೆ ಇಬ್ಬರಿಗೂ ಅಷ್ಟೇ ನಾವು ಅಲ್ಲಿಂದನೇ ಪಾರ್ಸೆಲ್ ತೊಗೊಂಬಂದ್ಬಿಟ್ಟಿದ್ವಿ. ಇನ್ನು ಮನೆಗೆ ಬಂದು ಮಾಡಿ ಎಲ್ಲ ಲೇಟಾಗಿ ಹೋಗ್ಬಿಡುತ್ತೆ ಅನ್ನೋ ರೀಸನಿಂದ. ಸೊ ವೆಜಿಟೇಬಲ್ಸ್ ಎಲ್ಲನೂ ಅರೇಂಜ್ ಮಾಡಿ ಈ ಥರ ಕಾಣಿಸ್ತಿದೆ ನೋಡಿ. ವೆಜಿಟೇಬಲ್ಸ್ ಎಲ್ಲ ಅರೇಂಜ್ ಮಾಡಿ ಆದಮೇಲೆ ಸ್ವಲ್ಪ ಪಾತ್ರೆಗಳಿತ್ತು. ಪಾತ್ರೆಗಳೆಲ್ಲ ಬೇಗ ಬೇಗ ವಾಶ್ ಮಾಡಿಬಿಡೋಣ ಅಂತ ಹೇಳಿ ಬೇಗ ಬೇಗ ವಾಶ್ ಮಾಡ್ತಿದ್ದೀನಿ. Because ಯಾಕೆ ಅಂತ ಹೇಳಿದರೆ, ನಮ್ಮ ಹಸ್ಬೆಂಡು ಮೂವಿಗೆ ಅನ್ ಮೂವಿಗೆ ಹೋಗೋಣ ಅಂತ ಹೇಳಿ ಬುಕ್ ಮಾಡಿಬಿಟ್ಟಿದ್ರು. ಬೇಡ ಅಂತ ಹೇಳಿದರು, ಕೇಳಲಿಲ್ಲ. ಸೊ ಬುಕ್ ಮಾಡಿದ ರೀಸನಿಂದ ಇನ್ನು ಸುಮ್ಮನೆ ಲ್ಯಾಪ್ಸ್ ಆಗುತ್ತೆ ಅನ್ನೋ ರೀಸನ್ಗೆ ನಾನು ಬೇಗ ಬೇಗ ಎಲ್ಲ ಕೆಲಸ ಫಿನಿಷ್ ಮಾಡಿ ಪೂಜೆ ಮಾಡಿ ಹೋಗೋಣ ಅಂತೇಳಿ ಎಲ್ಲ ಕೆಲಸನೂ ಅಷ್ಟೇ ಫಿನಿಷ್ ಮಾಡಿದೆ. ನಾನು ಯಾವಾಗ್ಲೂ ಪಾತ್ರೆಗಳನ್ನೆಲ್ಲ ಅಡುಗೆ ಮಾಡಬೇಕಾದ್ರೇ ವಾಶ್ ಮಾಡ್ಕೊಂಡು ಬಿಡ್ತೀನಿ. Because ಇಲ್ಲ ಅಂದರೆ ಎಲ್ಲ ಪಾತ್ರೆಗಳು ಒಟ್ಟಿಗೆ ಹಾಕ್ಕೊಂಡ್ಬಿಟ್ರೆ ಸುಮ್ಮನೆ ತಲೆನೋವೇ ಬಂದುಬಿಡುತ್ತೆ, ಯಾರು ಇಷ್ಟೊಂದು ಪಾತ್ರೆ ಎಲ್ಲ ವಾಶ್ ಮಾಡೋದು ಅಂತ. ಸೊ ಅದೇ ರೀಸನಿಂದನೇ ನಾನು ಎಲ್ಲ ಪಾತ್ರೆಗಳು ಅಷ್ಟೇ ಸ್ವಲ್ಪ ಬಿದ್ದಿದ್ದ ತಕ್ಷಣವೇ ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಅಂದರೆ ಅಡುಗೆ ಮಾಡಬೇಕಾದ್ರೆ ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಇವತ್ತು ಅಲ್ಲಿಂದನೇ ಪಾರ್ಸೆಲ್ ತೊಗೊಂಬಂದಿದ್ದ ರೀಸನಿಂದ ನಾವು ಏನು ನನಗೆ ಅಷ್ಟೊಂದೇನು ಕ್ಲೀನ್ ಮಾಡೋದಕ್ಕೆ ಹೋಗಿಲ್ಲ. ಇದು ನೈಟ್ ಇತ್ತಲ್ಲ ಪಾತ್ರೆಗಳು, ಸೊ ಆ ಪಾತ್ರೆಗಳು ಮಾತ್ರ ಇತ್ತು, ಅದನ್ನು ಮಾತ್ರ ವಾಶ್ ಮಾಡ್ತಿದ್ದೀನಿ. ನೆಕ್ಸ್ಟು ಪಾತ್ರೆ ವಾಶ್ ಮಾಡಿ ಆದಮೇಲೆ ಕಸ ತಳ್ಳೋಣ ಅಂತೇಳಿ ಕಸ ತಳ್ತಿದ್ದೀನಿ. ನಿನ್ನೆನೇ ಅಷ್ಟೇ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ವಿ, ಒರೆಸಿದ್ದು ತಳ್ಳಿದ್ದು ಎಲ್ಲ ಆಗಿತ್ತು. ಇವಾಗ ಪೂಜೆ ಮಾಡಬೇಕು ಅನ್ನೋ ರೀಸನ್ಗೋಸ್ಕರ ಸುಮ್ಮನೆ ಅದು ಮಾತ್ರ ತಳ್ಕೊಳ್ತಿದ್ದೆ. ನಮ್ಮ ಮನೇಲೊಂದು ಕ್ಯೂಟ್ ಕ್ಯಾಟ್ ಇದೆ, ಸೊ ಎಷ್ಟು ಚೆನ್ನಾಗಿ ಆಟ ಆಡ್ತಿದೆ ನೋಡಿ. ಆ್ಯಂಡ್ ನಮ್ಮ ಮನೇಲಿ ಡಾಗ್ ಸಹ ಇದೆ, ಒಂದು ಪಪ್ಪಿ ಇದೆ ಆ್ಯಂಡ್ ತ್ರೀ ಡಾಗ್ಸ್ ಇದೆ. ಸೊ ನಾನು ಅಪ್ಕಮಿಂಗ್ ವೀಡಿಯೋಸಲ್ಲಿ ತೋರಿಸ್ತೀನಿ ಅದೆಲ್ಲನೂ. ದೇವ್ರಿಗೆ ಪೂಜೆಗಿಡುವಂಥ ಸಾಮಾನೆಲ್ಲ ವಾಶ್ ಮಾಡಿಕೊಂಡು ನಾನು ದೇವ್ರ ಮನೆ ಕ್ಲೀನ್ ಮಾಡೋಣ ಅಂತೇಳಿ ಕ್ಲೀನ್ ಮಾಡಿ ಆಮೇಲೆ ಪೂಜೆ ಸ್ಟಾರ್ಟ್ ಮಾಡಿಕೊಂಡೆ. ನಾನು ಬಿಫೋರ್ ಮ್ಯಾರೇಜ್ ಅಂತೂ ಏನು ಕೆಲಸನೂ ಮಾಡ್ತಿರ್ಲಿಲ್ಲ, ಲೈಕ್ ಪೂಜೆನೂ ಅಷ್ಟೇ ಅಷ್ಟಾಗೇನು ಮಾಡ್ತಿರ್ಲಿಲ್ಲ ನಾನು. ಬಟ್ ಮ್ಯಾರೇಜ್ ಆದಮೇಲೆ ಇವಾಗ ಎಲ್ಲ ಕೆಲಸನೂ ಅಷ್ಟೇ ಕಲ್ತ್ಕೊಳ್ತಿದ್ದೀನಿ. ಒಂದು ಕೆಲಸನೂ ಮಾಡೋದಕ್ಕೆ ಬರ್ತಿರಲಿಲ್ಲ ನನಗೆ, ಬಟ್ ಇವಾಗ ಮಾಡಲೇಬೇಕು, ನೆಸೆಸಿಟಿ ಇದೆ. ಆ್ಯಂಡ್ ಎಲ್ಲ ಹುಡುಗಿರು ಅಷ್ಟೇ ಮದುವೆ ಆಗಿದ್ದಾದಮೇಲೆ ಕೆಲಸ ಎಲ್ಲ ಮಾಡಲೇಬೇಕು, ಅದು ಕಾಮನ್ನು. ನಾನು ಲಾಸ್ಟ್ ಅಪ್ಲೋಡ್ ಮಾಡಿದ ವೀಡಿಯೋಗೆ ತುಂಬ ರೆಸ್ಪಾಂಡ್ ಬರ್ತಿದೆ, ತುಂಬ ಖುಷಿ ಆಗ್ತಿದೆ. ನಾನು ಅಂದ್ಕೊಂಡಿರಲಿಲ್ಲ ಅಷ್ಟು ಚೆನ್ನಾಗಿ ಓಡುತ್ತೆ, ಅಷ್ಟು ಚೆನ್ನಾಗಿ ನೋಡ್ತಾರೆ ಜನಗಳು, ಇಷ್ಟಪಡ್ತಾರೆ ಅಂತ. ಬಟ್ ರೆಸ್ಪಾಂಡ್ ಎಲ್ಲ ಚೆನ್ನಾಗಿದೆ, ಖುಷಿ ಆಗ್ತಿದೆ. ನಾನು ಇನ್ನು ಅಪ್ಕಮಿಂಗ್ ವೀಡಿಯೋಸಲ್ಲೂ ಅಷ್ಟೇ ತುಂಬ ಒಳ್ಳೆ ಒಳ್ಳೆ ಕಂಟೆಂಟ್ಸ್ ಅಪ್ಲೋಡ್ ಮಾಡ್ತಿರ್ತೀನಿ. ಯಾರ್ಯಾರು ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸೊ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ಗೆ ಫ್ಯಾಮಿಲಿಗೆ ಎಲ್ಲ ಶೇರ್ ಮಾಡಿ. And thank you so much for watching my videos. ಪೂಜೆ ಎಲ್ಲ ಫಿನಿಷ್ ಮಾಡಿ ಆದಮೇಲೆ ನಮ್ಮ ಹಸ್ಬೆಂಡ್ ಮೂವಿ ಬುಕ್ ಮಾಡಿದರು. ಕರಾಟಕ ಡಮಾನಕ ಅಂತ ಹೇಳಿ ಮೂವಿ, ಶಿವರಾಜ್ ಕುಮಾರ್ ಸರು ಮತ್ತು ಪ್ರಭುದೇವ್ ಸರ್ ಮಾಡಿರೋಂಥ ಮೂವಿ. ನನಗಂತೂ ತುಂಬ ಇಷ್ಟ ಆಯಿತು. ಮೂವಿ ಬುಕ್ ಮಾಡಿದ್ದಿತ್ತು ಒನ್ ಓ ಕ್ಲಾಕ್ ಶೋಗೆ. ನಾವು ಲಂಚ್ ಏನೂ ಮಾಡಿರಲಿಲ್ಲ. ಸೊ ಮೂವಿ ಎಲ್ಲ ಫಿನಿಷ್ ಆದಮೇಲೆ ಲಂಚ್ ಮಾಡೋಣ ಅಂತ ಡಿಸೈಡ್ ಮಾಡಿ, ಸೊ ಅಲ್ಲೇ ಲಂಚ್ ಮಾಡಿಕೊಂಡು ಮನೆಗೆ ಬಂದ್ವಿ. ಸೊ ಇದಾಗಿತ್ತು ನನ್ನ ಡೈಲಿ ವ್ಲಾಗ್. ಸೊ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.